ನೆನಪೇ ಇರಲ್ಲ ಅಲ್ವಾ ಇಲ್ಲಿ ಅವ್ರು ಯಾರು?
ಜಾಕೆಟು ಇದ್ರ ಮೇಲೆ ಮತ್ತೆ ಜಾಕೆಟ್ ಹಾಕೋಣ.
ನೀನೀಗಲ್ಲ.
ನಿನಗೆ ನಾವು ತುಂಬ ಬೇಜಾರು ಮಾಡಿದ್ದೀವಿ ಅಂತ ಕಮೆಂಟ್ ಹಾಕಿದ್ದಾರೆ. ಬೇಜಾರಾಯ್ತಾ? 5 ಗಂಟೆಗೆ ಎದ್ನಾ?
ಹಾ.
5 ಗಂಟೆಗೆ ಎಚ್ಚರ ಆಯಿತು ನೋವಿಗೆ. ಇಲ್ಲಿ ನೋಡಿ ಗೈಸ್, ಹೆಂಗಾಗಿದೆ ನನ್ನ ಕಾಲು. ಹಾ, ಹೊರಗಡೆ ಹೋಗ್ತಿಲ್ವಾ ಊಟಕ್ಕೆ? ಏನ್ ಹಂಗ್ ಬೇಡ.
ಇದು ಬಿಂದುದೇ ಕೈ.
Guys, welcome back to my channel. So ಇವತ್ತು ಚಿಕ್ಕಮಂಗ್ಳೂರಿಂದ ನಮ್ಮೂರಿಗೆ ಬಂದ್ವು. ಒಂದು 3-4 ದಿನಕ್ಕೆ ಹೋಗಿದ್ವು. ಅದೇ ಎಷ್ಟೋ ದಿನ ಓದಂಗೆ ಫೀಲ್ ಆಗ್ತಿದೆ. ಇವತ್ತು ವಾಪಸ್ ಬಂದ್ವು. ಇವಾಗ ಚೂರು ಹೊರಗೆ ಹೋಗೋಣ ಅಂತಿದ್ವು ನಾನು ಮಾನ್ಯ ಇಬ್ರು. ಬಟ್ ಮಳೆ ಬರ್ತಾಯಿತ್ತು, ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಿದ್ವು. ಇವಾಗ ಮಳೆ ನಿಂತಿದೆ, ಹೊರಗೆ ಹೋಗ್ತಿದೀವಿ. ಇವಾಗ ಹೋಗೋಣ. ನಮ್ಮೂರಲ್ಲಿ ಫುಲ್ ಮಳೆ ಆಗ್ಬಿಟ್ಟಿದೆ. ನಮ್ಮನೆ ರೋಡಲ್ಲಿ ಮಳೆ ಇತ್ತು, ಇಲ್ಲ ಆಲ್ರೆಡಿ ಮಳೆನೇ ಇಲ್ಲ. ಹಾಯ್ ಮೋಟ್ಸ್, ಫುಲ್ ಸ್ನಾನ ಮಾಡ್ಕೊಂಡು ಮಿಂಚ್ತವಳೆ.
ಹಾಯ್.
ಎಲ್ಲೋಗ್ತಿದ್ಯಾ ಮಾನ್ಯ?
ಫ್ರೆಂಡ್ ಮನೆಗೆ.
ಫ್ರೆಂಡ್ ಮನೆಗ? ಮನೆಗೆ ಹೋಗ್ತೀನಿ ಅನ್ಲಿಲ್ವಲ್ಲ ನೀನು?
ಹೇಳು. ಮನೆಗೆ ಹೇಳಿದ್ದು.
ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗ್ತಿದ್ಯಾ? ಹಾ, ಹೊರಗಡೆ ಹೋಗ್ತಿಲ್ವಾ ಊಟಕ್ಕೆ?
ಅದು ಇನ್ನೊಂದು ಫ್ರೆಂಡು.
ಎಷ್ಟು ಜನ ಫ್ರೆಂಡ್ಸು ನಮ್ಮ ಅನ್ಯಂಗೆ, ಯಪ್ಪ. ಹಾಂ, ಏನು ಸಮಾಚಾರ? ಹೆಂಗಿತ್ತು ಚಿಕ್ಕಮಗಳೂರು?
ಏನಿಲ್ಲ, ಚೆನ್ನಾಗಿತ್ತು.
ಎಂಜಾಯ್ ಮಾಡ್ದ? ಹೇಳು, ಏನು ಎಂಜಾಯ್ ಮಾಡ್ದ?
ಎಂಜಾಯ್ ಮಾಡಿದೆ ಅಂದ್ರೂ ನೀನು ಟ್ರಿಪ್ಪಿಗೆ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಇನ್ನು.
ಕರ್ಕೊಂಡು ಹೋಗ್ತೀನಿ.
ಟ್ರಿಪ್ಪು ಟ್ರಿಪ್ಪು ಅಂತೇಳಿ ಚಿಕ್ಕಮಂಗ್ಳೂರ್ ಕರ್ಕೊಂಡು ಹೋಗಲ್ಲ.
ಚಿಕ್ಕಮಂಗ್ಳೂರ್ಗಿನ್ನ ಊರು ಬೇಕಾ ನಿನಗೆ ಟ್ರಿಪ್ ಮಾಡೋಕ್ಕೆ?
ಅಲ್ಲಿ ಹೋಗ್ಬಿಟ್ಟು ನಾವು ಟ್ರಿಪ್ಪ ಮಾಡಿದ್ದು, ಸುಮ್ಮನೆ ಮಾತಾಡ್ಕೊಂಡು ಎಂಜಾಯ್ ಮಾಡಿದ್ವಿ ಅಷ್ಟೆ.
ಎರಡೂ ಆಯಿತು. ಗೈಸ್, ಇವಾಗ ಆ್ಯಕ್ಚುಲಿ ಇದು ನೋಡು, ಚೆನ್ನಾಗಿ ಬಿಟ್ಟಿದೆ ಅಲ್ಲ ನೋಡಿ.
ಹ್ಞೂ, ಮಳೆ ಅಲ್ವಾ ಇನ್ನು ಫುಲ್ಲು.
ಇವಳು ಗಿಡ ಏನದು ನರ್ಸರಿ ಮಾಡಿದ್ದಾಳೆ ಮನೆ ಮುಂದೆ ಎಲ್ಲ ಕಾಡು.
ಎಲ್ಲ ಫುಲ್ಲು ಗಿಡ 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 ಗಿಡ. ಈ ಚಿಕ್ಕಮಂಗ್ಳೂರ್ಗೆ ಹೋಗಿ ಮಾಡೋದ, ಇಲ್ಲೇ ನಿಂತ್ಕೊಂಡು ಮಾಡಿದಿದ್ರೆ ಬೆಟರ್.
ಮೊನ್ನೆ 4 ಸರಿ ಫೋನ್ ಮಾಡಿದ್ಲು ವಿದ್ಯಾಕ್ಕ, ಪಿಕ್ ಮಾಡಿರಲಿಲ್ಲ, ಕಾಲ್ ಪಿಕ್ ಮಾಡಿರಲಿಲ್ಲ.
ಮತ್ತೆ ಹೇಳು.
ಫುಲ್ಲು 4 ಸರಿ ವಿದ್ಯಾಕ್ಕ ಕಾಲ್ ಮಾಡಿದ್ದಾಳೆ, ಕಾಲ್ ಪಿಕ್ ಮಾಡಿಲ್ಲ.
ನನ್ನ ಮಾತು.
ಏನು ಬೈಕೊಂಡಿದ್ದಾಳೆ ಏನೋ ಗೊತ್ತಿಲ್ಲ. ಹಂಗೆ ಸುಮ್ಮನೆ ಮಾತಾಡ್ಸ್ಬಿಟ್ಟು ಹಾಯ್ ಹೇಳೋಗೋಣ ಅಂತ ಹೇಳಿ ಆನ್ the way ಬಂದೆ. ಕಾಲ್ ಮಾಡೋದು ಮರ್ತೋದೆ ಆ್ಯಕ್ಚುಲಿ, ತುಂಬ ದಿನ ಆಗಿತ್ತಲ್ಲ. ಅಲ್ಲ ಏನು ತುಂಬ ತುಂಬ ಕೆಲಸ ಮಾಡ್ತಿದ್ವಲ್ಲ ಓಡಾಡ್ಕೊಂಡು ಓಡಾಡ್ಕೊಂಡು, ಅದಕ್ಕೆ ಮರ್ತೋಗಿದ್ದೆ.
5 ನಿಮಿಷ ಕುತ್ಕೊಳಕ್ ಪುರ್ಸೊತ್ತಿರ್ಲಿಲ್ಲ, ಅಷ್ಟು ಕೆಲಸ ಮಾಡಿದ್ದೀವಿ.
ಅದಕ್ಕೆ ಮರ್ತೋಗ್ಬಿಟ್ಟಿದ್ದೆ. ಓ ಆಂಟಿ ಎಲ್ಲಿ ಎಲ್ಲೋದ್ಲು?
ಹೆಂಗ್ ಕಳ್ದೋಗಿದ್ರು?
ನಾನು ಚಿಕ್ಕಮಗಳೂರು. ಎಲ್ಲೋದ್ಲು
ಒಳಗಿದ್ದಾಳೆ.
ವಿದ್ಯಾ?
ನೀನು ಊರ್ ಬಿಟ್ಟು ಏನಾರ ಹೋದ್ರೆ ನಿನಗೆ ನೆನಪೇ ಇರಲ್ಲ ಅಲ್ವಾ ಇಲ್ಲಿ ಅವ್ರು ಯಾರೂನು?
ವಿದ್ಯಾ,
ಅಯ್ಯಪ್ಪ, ಏನೊಂದು ರೌಂಡ್ ದಪ್ಪ ಆಗ್ಬಿಟ್ಟಿದ್ಯಾ?
ಅಯ್ಯಪ್ಪ, ಓ ನಾನ್ ದಪ್ಪ ಆಗಿದ್ದೀನಿ, ನೀನ್ ತುಂಬಾ ಸಣ್ಣ ಆಗಿದ್ಯಾ ಅಲ್ವಾ?
ಸಣ್ಣ ಆಗಿದ್ದೀನಾ?
ಸ್ವಲ್ಪ, ತುಂಬಾ ಏನಲ್ಲ.
ಹೌದಾ?
ನಾನೆಲ್ಲ ಸುಮ್ಮನೆ ಹೇಳ್ತೈತೆ ಅನ್ಕಂಡೆ.
ಹಾಂ, ಏನೇನು ಮಾಡಿದೆ?
ನಾನ್ ಬೈಬೇಕು ಅಂತಾನೆ ಕಾಯ್ತಾ ಇದ್ದೆ ನಿಜವಾಗ್ಲೂನು.
ನಂಗೆ ಗೊತ್ತಾಯ್ತು, ಫೋನೇ ಮಾಡಲ್ವಲ್ಲ ನೀನು ಅಂತ.
ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ. ಮುಚ್ಚು ಸಾಕು. ಫೋನ್ ಮಾಡಿದ್ರೆ ಅಕ್ಕ ತಿಂತಾವಳೆ ಅಂತಾಳೆ. ಅಟ್ಲೀಸ್ಟ್ ತಿಂತಾ ಇದ್ರೆ ನಿನಗೆ ಮಾತಾಡಕ್ಕಾಗಲ್ವಾ?
ಯಾರು ನಾನು ಹೇಳಿದ್ನಾ?
ಯಾವಾಗ?
ಡಾಮಿನೋಸ್ಗೆ ಹೋಗಿದ್ದು. ಅವಳಿಗೆ ಫೋನ್ ಮಾಡಿದೆ, ನೀನ್ ಎತ್ತದೆ.
ಓ
ಅದಕ್ಕೆ ಫೋನ್ ಮಾಡಬೇಡ, ಫೋನ್ ಮಾಡಲ್ಲ.
ಹೌದಾ?
ನಿನ್ನೆನೂ ಪೃಥ್ವಿ ಅಂದ್ರು ಫೋನ್ ಮಾಡಿದ್ರೇನೆ ಬಂದ್ರೇನೆ ಅವರು ಅಂತ. ಏ ಬರಲ್ಲ ಬಿಡು, ಅಲ್ಲಿ ಚೆನ್ನಾಗಿ ನೋಡ್ಕೊಬಿಟ್ಟವಳೆ ಭೂಮಿಕಾ.
ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಫೋನ್ ಎತ್ತಿರ್ಲಿಲ್ವಲ್ಲ ನೆನಪಾಯ್ತು ಅಷ್ಟೆ.
ಅದಕ್ಕೆ
ಅದಕ್ಕೆ ಮಾತಾಡ್ಸಕ್ ಬಂದ್ಯಾ?
ಹಾಂ, ಮತ್ತೇನು ಸಮಾಚಾರ?
ಫೋನ್ ಎತ್ತದಲ್ಲ ಎಷ್ಟು ದಿನ ಆಯ್ತು ಹೋಗಿ?
ಮಿಸ್ ಮಾಡ್ಕಂಡ?
ನಾವಂತೂ ಮಿಸ್ ಮಾಡ್ಕೊಂಡ್ವಿ, ನೀನಂತೂ ಮಿಸ್ ಮಾಡ್ಕೊಂಡಿಲ್ಲ. ಗೊತ್ತಾಯ್ತು, ಗೊತ್ತಾಗ್ತಾ ಇತ್ತು.
ಎಷ್ಟು ಮಿಸ್ ಮಾಡ್ಕಂಡೆ?
ನಿಮ್ಮ ಅಮ್ಮಂಗೇನೆ ಫೋನ್ ಮಾಡಿಲ್ಲ, ರೂಪಾಂಟಿ ಕೇಳಕ್ ಎಲ್ಲಿದಾರಂತೆ. ನನಗೇನ್ ಗೊತ್ತು ಹೋಗಂಟಿ, ನಾನ್ ಮಾಡಿದ್ರೇನೆ ಎತ್ತಲ್ಲ ಅವಳು ಅಂತ. ನಾನ್ ಇನ್ನೊಬ್ರಿಗೆ ಮಾಡಿ ಕೇಳಿ ತಿಳ್ಕೋಬೇಕು.
ಏ ಅದು
ಚೆನ್ನಾಗಿ ಹೇಳ್ತು.
ಅದು
ಎಲ್ಲಿದಾರಂತೆ, ಬದುಕಿದಾರಂತ ಹೋಗ್ಲಿ ಅಂತ.
ಅದು ನಾವು ಕಾಡೊಳಗೆಲ್ಲ ಹೋಗ್ತಿದ್ವಲ್ಲ, ನೆಟ್ವರ್ಕ್ ಸಿಗ್ತಿರ್ಲಿಲ್ಲ ಅದಕ್ಕೆ.
ನೆಟ್ವರ್ಕ್ ಸಿಗ್ತಿರ್ಲಿಲ್ಲ.
ಅಟ್ಲೀಸ್ಟ್ ಫಸ್ಟನಾದ್ರೂ ಒಂದ್ಸತಿ ಫೋನ್ ಮಾಡಿ ಹಿಂಗಿದೀವಿ ಹೋಗಿದೀವಿ. ನಾವು ಮಾಡ್ದಾಗಂತೂ ಸಿಗಲ್ಲ, ನೀವಾರ ಮಾಡ್ಬೇಕು ತಾನೆ.
ನಾನು ಹೇಳ್ದೆ ಕಣಕ್ಕ, ಮಾಡು ಮಾಡು ಅಂತ, ಮಾಡಿಲ್ಲ.
ನಾನು ಎಷ್ಟು ಸರಿ ಕಾಲ್ ಮಾಡಿದೆ, ನಿನಗೆ ಕಾಲು ಬರಲಿಲ್ಲ. Because ನಂದು ನೆಟ್ವರ್ಕ್ ಪ್ರದೇಶದಿಂದ ಹೊರಗಿದ್ದೆ, ಅದಕ್ಕೆ ನಿಂಗೆ ಬರಲಿಲ್ಲ.
ನೆಟ್ವರ್ಕ್ ಇಲ್ದಿದ್ ಕಡೆ ಹೋದಾಗ ಮಾಡಿದ್ರೆ ಯಾವ ನನ್ ಮಗ ನೀನ್ ಕೇಳ್ತಾರೆ, ಇಲ್ಲಿದ್ದಾಗ ಹೋಗ್ಬೇಕು ತಾನೆ.
ನಾನು 5 ಸರಿ ಮಾಡಿದ್ದೀನಿ, 5 ಸರಿ. ನೀವ್ ಎತ್ಬೇಕು ತಾನೆ?
ಸುಳ್ಳು ಸುಳ್ಳು ಹೇಳ್ಬೇಡ ಮಾನ್ಯ, ಮಿಸ್ ಕಾಲ್ ಬಂದ್ರೆ ಅಷ್ಟೊಂದು ದಡ್ಡಿ ಅನ್ಕೊಂಡ್ಬಿಟ್ಟಿದ್ಯಾ.
ಯಾಕೆ ಎತ್ತಲಿಲ್ಲ? ಐತೆ ತೋರ್ಸ್ಲಾ ಕಾಲಿಷ್ಟು?
ಆಯ್ತು ಆಯ್ತು ಆಯ್ತು, ಹೋಗ್ಲಿ ಬಿಡು.
ನೀ ಟ್ರೈ ಮಾಡಿರ್ತೀಯ ಬಿಡು, ಆದ್ರೂ ನನಗ್ ಬಂದಿಲ್ಲ.
ಈಗ ಬಂದೆ ಅಲ್ವಾ ಜನ್.
ನಂಬಿಕೆ ನನ್ನ ಮೇಲೆ, ಅಷ್ಟೊಂದು ನಂಬಿಕೆ.
ಓಹೋ, ನಂಬಿಕೆ.
ಓಹೋ.
ನಾರ್ಮಲಾಗಿ ಮಂಡೇಸು ಪ್ರತಿ ಸೋಮವಾರನೂ ಶಿವನ ದೇವಸ್ಥಾನಕ್ಕೆ ಬರ್ತೀನಿ. ಶಿವಂದು ದೇವಸ್ಥಾನಕ್ಕೆ ಅದೇನೋ ಬಂದು ಪೂಜೆ ಮಾಡಿಕೊಂಡು ಒಂದು 10 ನಿಮಿಷ 20 ನಿಮಿಷ ಕೂತಿದ್ದು ಹೋದರೆ ಒಂಥರ ಸಮಾಧಾನ. ಯೂಶ್ವಲಿ ನಾನು ನೈಟ್ ಟೈಮ್ ಬರ್ತಾಯಿದ್ದೆ. ನೈಟ್ ಟೈಮ್ ಬಂದಾಗ ಜನ ಅಷ್ಟು ಇರ್ತಿರ್ಲಿಲ್ಲ. ಸೊ ಹಂಗಾಗಿ ಆರಾಮಾಗಿ ಒಂದು ಕಾಲು ಗಂಟೆ ಕೂತ್ಕೊಂಡು ಹೋಗ್ತಿದ್ದೆ. ಇವತ್ತು ಸ್ವಲ್ಪ ಬೇಗ ಬಂದಿದ್ನಲ್ಲ, ಅಂದರೆ ಬೆಳಗ್ಗೆನೇ ಬಂದಿದ್ನಲ್ಲ, ಹಂಗಾಗಿ ತುಂಬ ಜನ ಇದ್ದಾರೆ. ಒಂಥರ ಸ್ಟ್ರೆಸ್ ಬಸ್ಟರ್. ಫುಲ್ ವೀಕಿಂದ ಏನಾದರೂ ಸ್ಟ್ರೆಸ್ ಇದ್ದರೆ ಅಥವಾ ಏನಾದರೂ ಒಂಥರ ಅನಿಸ್ತಿದ್ರೆ ದೇವಸ್ಥಾನಕ್ಕೆ ಬಂದು, ಸ್ಪೆಷಲಿ ಈ ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನ ಕಲ್ಲೇಶ್ವರ ಸ್ವಾಮಿ ಅಂತ, ಈ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋದರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಮಳೆ ಬೇರೆ ಬರ್ತಾ ಇತ್ತಲ್ಲ, ಹಂಗಾಗಿ ಬೇಗನೆ ಬಂದ್ಬಿಟ್ಟೆ ಯಾಕೆ ಅಂತ. ಸೊ ಇವಾಗ ನಿಂತಿದೆ, ಹೊರಡೋದು. ಶಿವನ ದೇವಸ್ಥಾನ, ಅದರದ್ದು ಪಕ್ಕದಲ್ಲೇ ದೇವಿ. ಇದನ್ನು ಮುಗಿಸ್ಕೊಂಡು ಅದನ್ನು ಮುಗಿಸ್ಕೊಂಡು ಯೂಶ್ವಲಿ ಹೋಗ್ತೀನಿ. ಇದು ಹೊರ್ಗಡೆಯಿಂದ ಹಿಂಗೆ ಕಾಣತ್ತೆ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಈ ಥರ ಇದೆ. ಇಲ್ಲಿ ಮೂರು ಥರ ದೇವರಿದೆ. ಥರ ಅಂದರೆ ಮುಖವಾಡ ಹಾಕಿರ್ತಾರೆ ಅಷ್ಟೇ, ಬಟ್ ಅದು ಮೂರು ಲಿಂಗುನೇನೆ. ಮೂರು ಹೆಸರಲ್ಲಿ ಮೂರು ಈ ಥರ ಎಲ್ಲ ಫೇಸಿಂಗಲ್ಲೂ ಮೂರು ಕಡೆನೂ ಈ ಥರ ಇದೆ ದೇವರು.
ಹಾಯ್ ಗೈಸ್, ನಮ್ಮ ಮನೆ ಹತ್ರ ಕೆಲಸ ನಡೀತಿದೆ. ಯಾವಾಗಲೂ ಕೆಲಸ ನಡೀತಿರುತ್ತೆ, ಏನಾದರೂ ಒಂದು ಮಾಡ್ತಿರ್ತಾರೆ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇಲ್ಲ, ನೆಕ್ಸ್ಟು ಮಾನ್ಯ ಇನ್ನೊಂದು 2-3 ಮಂತ್ಸ್ ಆದಮೇಲೆ ಬಿಟ್ಟು ಹೊರ್ಟೋಗ್ತಾಳೆ.
ಇನ್ನೂ ಗೊತ್ತಿಲ್ಲ, ಸುಮ್ಮನಿರು.
ಎಲ್ಲಿಗೆ ಹೋಗ್ತೀಯ ಮಾನ್ಯ? ಬೆಂಗ್ಳೂರಿಗೆ ಹೋಗ್ತೀಯಾ? ನಿಂಗೆ ಇಷ್ಟ ನಾವು ಹೋಗೋಕ್ಕೆ? ಅವಳಿಗೆ ಇಷ್ಟ ಇಲ್ಲ ಗೈಸ್ ಹೋಗೋಕ್ಕೆ, ಬಟ್ ಹೋಗ್ಬೇಕು, ಏನು ಮಾಡೋಂಗಿಲ್ಲ ಕಾಲೇಜ್ ಸಿಕ್ಕಿದ್ರೆ.
ಹ್ಮ್.
ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾಗ ಫಸ್ಟ್ ವ್ಲಾಗ್ ಮಾಡಿದ್ವು, ನೆನಪಿದ್ಯಾ?
ಹಾಂ.
ಆ ವ್ಲಾಗಲ್ಲಿ ನೀನು ಗೇಟಿಂದ ನಿನ್ನ ಹತ್ರ ಬಿಟ್ಬಿಟ್ಟು ನಿನ್ನನ್ನು ಬಿಟ್ಬಿಟ್ಟು ಹೋದ್ವಲ್ಲ ನಾವು, ನೆನಪಿದ್ಯಾ?
ಹಾಂ ಹಾಂ, ಗೊತ್ತಾಯ್ತು.
ನೆನಪು ಗೊತ್ತಾಯ್ತಾ?
ಅದನ್ನ ಹೆಂಗ್ ಮರೆಯೋಕ್ಕಾಗುತ್ತೆ? ಹ್ಮ್.
ಅದರದ್ದು ಆ ಯೂಟ್ಯೂಬ್ ವ್ಲಾಗಲ್ಲಿ ನಿನಗೆ ನಾವು ತುಂಬ ಬೇಜಾರು ಮಾಡಿದ್ದೀವಿ ಅಂತ ಕಮೆಂಟ್ ಹಾಕಿದ್ದಾರೆ.
ಹ್ಮ್.
ಬೇಜಾರಾಯ್ತಾ?
ಖಂಡಿತವಾಗ್ಲೂ ಆಗಿಲ್ಲ. ಅದು ನೋಡಿದೆ ನಾನು, ಈಗ ಜಸ್ಟ್ ನೋಡ್ಕೊಂಡು ಕೂತಿದ್ದೆ.
ನೋಡ್ತಾ? ಹ್ಞೂ
ನನಗೇನು ಬೇಜಾರಾಗಲಿಲ್ಲ ಅದು. ಯೂಶಲಿ ನೀವು ಯಾವಾಗಲೂ ಮಾಡ್ತಿರ್ತೀರಲ್ಲ ತಮಾಷೆಗೆ, ಸೊ ನಾನು ತಮಾಷೆಗೆ ತಗೊಂತೀನಿ ಎಲ್ಲದನ್ನು.
ಹ್ಞೂ ಹ್ಞೂ
ಹಂಗಿದ್ರೇ ಚಂದ, ಇಲ್ಲಾಂದ್ರೆ ಹೆಂಗೆ ಎಂಜಾಯ್ ಮಾಡ್ತೀವಿ ನಾವು?
ಹ್ಞೂ ಸೊ ಗೈಸ್, ಇದು ಆನ್ಸರು.
ಹಂಗೆ ಇರಬೇಕು.
ಯಾರು ಏನು ಅನ್ಕೋಬೇಡಿ, ನಾವು ಅವಳಿಗೆ ಬಿಟ್ಟು ಅವಳಿಗೆ ತುಂಬ ಪಾಪ ಅನ್ನೋ ಹಂಗೆ ಮಾಡಿದ್ವು. ಆಮೇಲೆ ಇನ್ನೊಂದೆರಡು ಕಮೆಂಟ್ ನೋಡಿದೆ, ಹಂಗೆಲ್ಲ ಏನು ಅನ್ಕೋಬೇಡಿ, ಹಂಗೆಲ್ಲ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಅದೆಲ್ಲ ತಮಾಷೆಗೆ. ಅದು ಮತ್ತೆ ಬ್ಯಾಗ್ ಎಲ್ಲ ಎತ್ಕೊಂಡು ಹೋಗೋದು ಎಲ್ಲ ಹಂಗೆ ಮಾಡೋದು.
ಇವಳು ಮಾಡಾದ್ರೂ ಮಾಡಿಸ್ಕೊಂತಾಳ ಹಂಗೆಲ್ಲ, ನಮಗೆ ಮಾಡ್ತಾಳೆ ಆಫ್ ಕ್ಯಾಮ್ರಾ, ನಿಮಗೆ ಗೊತ್ತಿರಲ್ಲ ಅಷ್ಟೇ. ಹೋಗು ಚುರ್ಮುರಿ ತಗೋಬಾ.
ತಗೋ, ಹ್ಞೂ ಹೋಗ್ತೀನಿ.
ಗೋ ಗೋ ಮಾನ್ಯ, ಗೋ ಮಾನ್ಯ.
ಎದಾ ತುದಿಗಾಲಲ್ಲಿ ನಿಂತಿದ್ಯಾ ಗೊತ್ತು. Run run run, running in the mountain, run run run.
Bye bye.
ಅಲ್ಲೇ ಅಲ್ಲಿ Jacket ಇದೆ ತರೋಗ್ ಮಾನ್ಯ ಹಂಗೆ ಇದ್ರ ಮೇಲೆ.
Jacket ಇದ್ರ ಮೇಲೆ ಮತ್ತೆ ಜಾಕೆಟ್ ಹಾಕೋಣ.
ನಿನಗಲ್ಲ, ನಿನಗಲ್ಲ, ಹೋಗು.
ಜಾಕೆಟ್ಗೂ ಪ್ಯಾಂಟ್ಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರೋ ನೀನು.
ಯಪ್ಪ ಮನ್ಯಾ.
ಅಲ್ಲಿತ್ತು ತಗೊಂಬಂದೆ ನೋಡಿ.
ಅಲ್ಲ, ಅವಳು ನೀಟಾಗಿ ಹೇಳೋದು ತಾನೇ ಜಾಕೆಟ್ ತಗೊಂಬ ಅಂತ.
ಇಲ್ಲೇ ಹೋದೆ, ಅಲ್ಲಿರೋ ತಗೋಬಂದೆ.
ಯಾರು ಇವಳು?
ಅಲ್ಲಲ್ಲ, ಅಲ್ಲಿ ಕಡೆ ರೂಮಲ್ಲಿ ದಿವಾನ್ ಮೇಲೆ ತಿಕ್ಲಿ, ದಿವಾನ್ ಮೇಲೆ ರೂಮಲ್ಲಿ ಒಡೋಗಿದೆ ಪ್ಯಾಂಟ್ ತಣ್ಣೋಳ ಅಕ್ಕ ಜಾಕೆಟ್.
ನಾನು ಯೋಚನೆ ಮಾಡ್ತಿದ್ದೀನಿ ಹೆಂಗೆ ಅಂದ್ರೆ, ಯಾರು ಮಾತಾಡ್ತಾರೋ ಅವಾಗ.
ಮೂರಲ್ಲ, ನಾಲ್ಕು ನಾಲ್ಕು ನಮ್ಮ ಅತ್ತೆಗೊಂದು. ಅಯ್ಯೋ ಬೇಡ, ಹಿಂಗಾದ್ರೆ ಜನಕ್ಕೆ ತಲೆ ಕೆಡುತ್ತೆ. ಹಿಂಗೆ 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 ಯಾರು ತೋರಿಸ್ತಾಳೆ ಗುರು ಇವಳು. ಹಿಂಗೆ ಮಾಡೋದು, ಮಾತಾಡು, ಆಮೇಲೆ ಇಡಿ, ಆಮೇಲೆ ಅವಳು ತೋರಿಸು.
ನಾನು Wow, nice nice idea. ಈ ವಿದ್ಯಕ್ಕ ನಿಂಗೆ ಹೇಳಲಿಲ್ಲ ಅಲ್ಲ, ಅವಳಿಗೆ ಓದಿತ್ತಿಲ್ಲ.
ಯಪ್ಪ, ನಾನು ಒದ್ಯಕ್ ಬಂದೆ ಅನ್ಕೊಂಡೆ.
ಇಲ್ಲಿ ನೋಡು, ಇಲ್ಲಿ ನೋಡು ಕಾಲು.
ಏನಾಯ್ತು?
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫುಲ್ ಕ್ಲೀನ್ ಆಗಿ.
ಈ ವಿದ್ಯಾಕನ್ ಕಣ್ ಕಾಣಿಸ್ತಿಲ್ಲ.
ಏ ಲೂಸು, ಉಗ್ರು ಸುತ್ತಾಗಿದೆ.
ಅದೇಂಗಾಯ್ತೆ ಈ ನಿನಗೆ ಉಗುರು ಸುತ್ತು?
ಏಯ್ ಲೂಸು, ಆ ಕಡೆ ತೋರ್ಸು.
ಅದೇ ಅದು ಫುಲ್ ಈ ಕೊಚ್ಚೆ ಒಳಗೆಲ್ಲ ಓಡಾಡ್ಕೊಂಡು ತೋಟದಲ್ಲಿ ಆ ಥರದವ್ರಿಗೆ ಆಗುತ್ತೆ.
ನನಗೆ ಹೇಳಿ ಕೇಳಿ ಬರಲ್ವಾ, ಅದು ಹೆಂಗಾಯ್ತೆ ನೀನು? ಏನೋ ಗೊತ್ತಿಲ್ಲ, ಹೆಂಗಾಯ್ತೋ ಗೊತ್ತಿಲ್ಲ ನೋಡಿಲ್ಲಿ.
ಯಾಕಾಗಿದೆ ಗೊತ್ತಾ? ಅಲ್ಲಿ ತುಂಬಾ ನೀರಲ್ಲಿ ಆಡಿದೀರ ನೋಡು, ಸ್ವೆಟ್ ಆಗಿರೋ ಹತ್ರ ನಮ್ಗೆ ಅಭ್ಯಾಸ ಇರಲ್ವಲ್ಲ, ಡ್ರೈ ಇರುತ್ತಲ್ವ ನಮ್ಮ ಕಾಲೆಲ್ಲ.
ಸೊ ಅಲ್ಲಿಗೆ ಚಿಕ್ಕಮಂಗ್ಳೂರ್ಗೆ ಹೋಗಿ ನನಗೆ ಉಗುರು ಸುತ್ತಾಗಿದೆ.
ತಾನೇ ಚಿಕ್ಕಮಂಗ್ಳೂರ್ಗೆ ಹೋಗಿ
ಚಿಕ್ಕಮಂಗ್ಳೂರ್ಗೆ ಹೋಗಿ ಹಾಸ್ಪಿಟಲ್ಗೆ ಹೋಗಂಗ್ ಆಗಿದೆ.
ಡೈರೆಕ್ಟ್ ಚಿಕ್ಕಮಂಗ್ಳೂರಿಂದ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ ಈಗ.
ಎರಡು ಕಾಲ್ಗೂ ಆಗಿದ್ಯಾ?
ಹಾಸ್ಪಿಟ್ಲ್ ಇಲ್ಲ, ಒಂದೇ ಕಾಲು. ಇಲ್ಲಿ ನೋಡಿ ಹೆಂಗಾಗಿದೆ.
ಅದಕ್ಕೆ ಆಗಿರೋದದು.
ಎಷ್ಟು ಬೆಳಿಗ್ಗೆ ಎಷ್ಟು ನೋವು ಅಂದರೆ ಸಖತ್.
ನೋವಾಗುತ್ತೆ, ತುಂಬಾ ನೋವಾಗುತ್ತೆ, ಕೇಳಿದೀನಿ ನಾನು.
ಬೆಳಿಗ್ಗೆ 5 ಗಂಟೆಗೆ ಎದ್ನಾ,
ಫೋನ್ ಮಾಡು.
ಹಾ.
5 ಗಂಟೆಗೆ ಎಚ್ಚರ ಆಯಿತು ನೋವಿಗೆ, ತಡ್ಕೊಳಕ್ಕಾಗದೆ.
ಈಗ ಏನ್ ಹಚ್ಚಿದ್ಯಾ?
ಬೆಟರ್ ಯಾವುದೋ ಆಯಿಂಟ್ಮೆಂಟ್ ಅದು ಮೋಟಿ, ಯಾವುದೋ ಆಯಿಂಟ್ಮೆಂಟ್ ಕೊಟ್ಟರು.
ಕಮ್ಮಿ ಆಯ್ತಾ?
ಅಂದರೆ ಬೆಳಿಗ್ಗೆನೆ 1 2 3 ಅವರ್ಸ್ ನನ್ನ ನಿದ್ದೆಗಣ್ಣಲ್ಲಿ ಅರ್ಧ ನಿದ್ದೆ, ನೋವೇನೆ ಕನ್ಸಲ್ಲಿ ಬಂದಂಗೆ ಫೀಲ್ ಆಗ್ತಿದೆ, ಅಷ್ಟು ನೋವು.
ಅದು ತುಂಬಾ ದಿನ ತಗೊಳುತ್ತೆ. ಶೂ ಎಲ್ಲ ಹಾಕೋಬೇಡ,
ಎಚ್ಚರನೇ ಆಗಲಿ ಅಂದರೆ ಎಚ್ಚರ ಆಯಿತು ಫುಲ್ಲು, ನಿದ್ದೆನೇ ಬರಲಿಲ್ಲ ನನಗೆ, ಅಷ್ಟು ನೋವಾಗಿತ್ತು ಫುಲ್ಲು.
ಕ್ಲೋಸ್ ಆಗೋ ಥರ ಹಾಕೋಬೇಡ, ಫುಲ್ ಗಾಳಿ ಆಡೋ ಥರ ಬಿಟ್ಬಿಡು ಸ್ವಲ್ಪ.
ಇಲ್ಲಿ ನೋಡಿ ಗೈಸ್ ಹೆಂಗಾಗಿದೆ ನನ್ನ ಕಾಲು.
ನೋಡಕ್ ಗೊತ್ತಾಗ್ತಾ ಇಲ್ಲ, ರೆಡ್ ರೆಡ್ ಆಗಿದೆ, ರೆಡ್ ರೆಡ್ ಆಗಿದೆ.
ಏನು ನಿನಗೆ ಕಣ್ಣು ಕಾಣ್ತಿಲ್ವಾ? ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ.
ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ, ನಿನ್ ಕ್ಯಾಮ್ರಾ ಹಿಡಿದ್ರೆ ಗೊತ್ತಾಗಲ್ಲ. ಹಾ, ಪಸ್ಸಾಗಿರೋ ಥರ ಅನಿಸ್ತಿದೆ.
ಬಿಂದಕ್ಕ ಭೂಮಿಕಾಕಂಗೆ ಫೋನ್ ಮಾಡು. ತುಮಕೂರಂತಿ,
ಮನೆ
ಚಿಕ್ಕಮಂಗ್ಳೂರಿಂದ
ಚಿಕ್ಕಮಂಗ್ಳೂರಂತ
ಪ್ಲೀಸ್, ಮನೆ ಪ್ಲೀಸ್,
ನನಗೆ
ತರ್ತೀನಿ ಸಮಾಧಾನ.
ನಾನು ಮನ್ಗಿದ್ದಿರೋದು, ನೀನಲ್ಲ. ನೀನ್ ನಿದ್ದಲ್ಲಿ ಮಾತಾಡ್ದಂಗೆ ಮಾತಾಡ್ತಿದ್ಯಾ?
ಹೇಳ್ತೀನಿ ಅವಳಿಗೆ, ನೋಡಿ ಚಿಕ್ಕಮಂಗ್ಳೂರಿಗೆ ಬಂದು ಉಗುರು ಸುತ್ತ ಮಾಡಿಸ್ತಲ್ಲ ನನಗೆ ಅಂತ.
ಮುಟ್ಕೋಬೇಡ ಅದು.
ಎಷ್ಟು ನೋವು ಗೊತ್ತಾ, ಸಖತ್ ನೋವಾಯಿತು ಬೆಳಿಗ್ಗೆ.
ಓಕೆ ಬಾಯ್.
ಹೇಳ್ತಾರೆ, ನಾನು ಕೇಳಿದ್ದೀನಿ.
ಆಮೇಲೆ ಒಂದು 2 ಅವರ್ಸ್ ಮಲ್ಕೊಂಡಿದ್ದೀನಿ ಎದ್ದು, ನೋವು ಕಡಿಮೆ ಆದಮೇಲೆ.
ಕಮ್ಮಿ ಆಯ್ತಾ?
ಅಂದರೆ ಕಮ್ಮಿ ಆಯ್ತು ಅವಾಗ.
ಸಾಕ ಎಷ್ಟು?
ಚುರ್ಮುರಿ ತಿನ್ನೋಣ ಅನ್ನೋದು ನನ್ನ ಐಡಿಯಾ.
ಹೌದು ಖಂಡಿತ. ಇಲ್ಲ, ಇವರಿಬ್ರದ್ದು
ನಂದೇ ಐಡಿಯಾ.
ಆಕ್ಚುಲಿ ಇವ್ರದ್ದು ಐಡಿಯಾ.
ಸೇರ್ ಐಡಿಯಾ.
ನಾನು ಚೂರು ಅಂದೆ, ಹೋಗೇ ಬಿಟ್ಲತ್ಲಾಗೆ. ಚೆನ್ನಾಗಿ
ಚುರ್ಮುರಿ ಅಂತ ಚೂರ್ ಅಂದ್ರೂ ಹೋಗೇ ಬಿಡ್ತೀವಿ.
ಸೊ ಇವಾಗ ಚುರ್ಮುರಿ ತಿಂದ್ಬಿಟ್ಟು ಮನೆ ಐಡಿಯಾ ಕೊಡ್ತಾಳೆ ನೆಕ್ಸ್ಟ್ ಏನು ಗೇಮ್ ಆಡೋದು ಅಂತ. ಗೇಮ್ ಐಡಿಯಾ ಇದೆಯಾ ತಲೆಯಲ್ಲಿ ಏನು ಆಡೋದು ಅಂತ?
ಖಂಡಿತ ಇದು ತಿನ್ಮೇಲೆ ಬರುತ್ತೆ.
ಎಲ್ಲ ವ್ಲಾಗಲ್ಲೂ
ಚಿರ್ಮುರಿ ಏನೋ ಇದೇನ, ಏನ್ ಹೇಳ್ತಿದ್ದಾಳೆ ಇವಳು ಅಂದ್ರೆ, ಏನಿರುತ್ತೆ ಚಿರ್ಮುರಿನಲ್ಲಿ?
ನಾನು ತಿನ್ನಲ್ಲಪ್ಪ, ನಂಗೆ ಬೇಡ.
ಹಾ, ಬೇಡ ಬೇಡ ಅಂತಾನೆ ತಿಂತಾಳೆ ಅಷ್ಟೇ.
ಏ ನಂಗೆ ಬೇಡ, ಏ ನಂಗೆ ಬೇಡ,
ಕೊಡು ಕೊಡು ಕೊಡು, ಪರವಾಗಿಲ್ಲ ಕೊಡು.
ಇದು ಬಿಂದುದೇ ಕೈ, ಬೇರೆ ಯಾರ್ದು ಅಲ್ಲ.
ಕೊಡು, ಪರವಾಗಿಲ್ಲ ಕೊಡು, ನಾನು ತಿಂತೀನಿ ಕೊಡು.
ಏ ನಂಗೆ ಬೇಡ, ನಾನು ತಿನ್ನಲ್ಲ. ಇಷ್ಟೊತ್ತವರೆಗೂ ಮಳೆ ಬರೋ ಹಂಗಿತ್ತು, ಈಗ ಮಳೆ ಮಾಯ ಆಗಿದೆ. ಆ್ಯಂಡ್ ಚುರ್ಮುರಿ ತಿಂದ್ಬಿಟ್ಟು ನಾವು ಗೇಮ್ನ ಸ್ಟಾರ್ಟ್ ಮಾಡೋಣ. ಸೊ ಯಾ ಕಮಾನ್, ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ನಂದು ಕಾಲು ತೋರ್ಸಿದ್ನಲ್ಲ, ಈ ಥರ ಆಗಿದೆ ಸಿಚುವೇಶನ್ ಸದ್ಯಕ್ಕೆ. ಈಗ ಅದನ್ನು ಹೋಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ. ನಮ್ಮಮ್ಮ ಹೇಳಿದ್ರು ಅದು ಏನದು ನಿಂಬೆಹಣ್ಣನ್ನು ಅರ್ಧ ಹೋಲ್ಡ್ ಮಾಡಿಬಿಟ್ಟು ಅದನ್ನು ಕಾಲಿಗೆ ಹಿಂಗಿಟ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಬಟ್ ನಾನು ಟ್ರಯಲ್ ಮಾಡೋಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ, ಯಾಕೆ ಬೇಕು ಅಂತ. ಸೊ ಇವಾಗ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋಗಿ, ಆಲ್ರೆಡಿ ಟೈಮ್ ಆಯಿತು, ಡಾಕ್ಟರ್ ಬರೋದು ಒಂದು 7 o'clock ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವು. ಇವಾಗ ಸದ್ಯಕ್ಕೆ ವಿದ್ಯಾಕ ಮನೇಲಿದ್ದೀವಿ. ಇಲ್ಲಿಂದ ಹೋಗಿ ಹಂಗೆ, ಇಲ್ಲಿಂದ ಪಕ್ಕದ ರೋಡೇನೆ ಹಾಸ್ಪಿಟಲು. ಸೊ ಇಲ್ಲಿಂದ ಹೋಗಿ ಅದೇ ಡಾಕ್ಟರ್ಗೆ ತೋರಿಸ್ಕೊಂಡು ಹೋಗ್ತೀನಿ. So this is about this video. I hope you guys enjoyed this one. And ಸದ್ಯಕ್ಕೆ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ, so that it will be a great help. So ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ Bindu Gowda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. So yeah, see you in my next one. Bye, take care.